ಒಂದು ಭಯಾನಕ ಕಾಡು. ಆ ಕಾಡಿನ ಮಧ್ಯೆ ಒಂದು ಸುಂದರವಾದ ನಾಡು. ಆ ನಾಡಿನಲ್ಲಿ ಒಬ್ಬ ಭಯಾನಕ ರಾಜ. ಸಾಯಿಸೋದೆಂದರೆ ಅವನಿಗೆ ನೀರು ಕುಡಿದಷ್ಟೇ ಸುಲಭ ಸರಳ. ಅವನಿಗೆ ಒಂದು ಸುಂದರವಾದ ಹೆಂಡತಿ, ಅವಳ ಹೆಸರು ಪರಿಮಳ. ರಾಜ ಅವಳಿಗೆ ಪ್ರೀತಿಯಿಂದ ಕುಸೆ ಕುಸೆ ಎಂದು ಕರೆಯುತ್ತಿದ್ದ. ಒಂದು ಸಾರಿ ಅವನ ಹೆಂಡತಿಯ ತಂದೆ ಮಗಳನ್ನು ಭೇಟಿಯಾಗುವುದಕ್ಕೆ ಬಂದಿರುತ್ತಾರೆ. ಅವಾಗ ತನ್ನ ಅಳಿಯನಿಗೆ ಹತ್ರ ಬಂದು ಪ್ರೀತಿಯಿಂದ, ನೀನು ಈ ತರ ಮಾಡುವುದು ಸರಿಯಲ್ಲ. ರಾಜ್ಯದ ಎಲ್ಲಾ ಜನ ನಮ್ಮ ಅಣ್ಣ ತಮ್ಮಂದಿರು ಇದ್ದ ಹಾಗೆ. ಎಲ್ಲರಿಗೂ ಚಿತ್ರಹಿಂಸೆ ಕೊಡುವುದು ಸರಿಯಲ್ಲ ಎಂದು ಹೇಳಿದಾಗ ಆ ರಾಜ ಅವನನ್ನು ಮಾವನು ಎಂದು ವಿಚಾರ ಮಾಡದೆ ರಾಜನ ಹೆಂಡತಿಯ ಮುಂದೆ ಶಿರಚ್ಛೇದನ ಮಾಡುತ್ತಾನೆ. ತಂದೆಯ ಸಾವಿನ ಸಮಯದಲ್ಲಿ ರಾಣಿ ಹೆರಿಗೆ ಸಮಯ. ಇನ್ನು ಕೆಲವು ದಿನಗಳಲ್ಲಿ ಮಗುವಿಗೆ ಜನ್ಮ ನೀಡಬೇಕಿತ್ತು. ತಂದೆಯ ಸಾವಿನಿಂದ ರಾಣಿಗೆ ತೊಂದರೆ ಆಗಿ ಮಗುವನ್ನು ಕಳೆದುಕೊಳ್ಳುತ್ತಾಳೆ. ಶಿರಚ್ಛೇದನ ಮಾಡಿದ ತಂದೆಯ ಕಂಡು ಬಿಕ್ಕಿ ಬಿಕ್ಕಿ ಅತ್ತಳು ರಾಣಿ. ಏನು ಮಾಡಬೇಕು ಎಂದು ತಿಳಿಯದೆ ಕುಂತಲಿಯೇ ಕುಸಿದು ಹೋದಳು ರಾಣಿ. ದಿನಗಳು ವಾರಗಳು ಕಳೆದು ಹೊಂಟವು. ತಂದೆಯ ಪ್ರೀತಿ ಮಾಸಲಿಲ್ಲ. ಕೆಟ್ಟ ರಾಜನ ಹುಚ್ಚು ಇನ್ನು ಹೆಚ್ಚ ತೊಡಗಿತ್ತು. ಕಷ್ಟಪಟ್ಟು ಪ್ರೀತಿಯಿಂದ ಬೆಳೆಸಿದ ತಂದೆಯ ಪ್ರೀತಿ ದ್ವೇಷಕ್ಕೆ ಕಾರಣವಾಗಿತ್ತು. ದಿನ ಕಳೆದ ಹಾಗೆ ಕಾಯ್ದು ಕೂತಿದ್ದ ರಾಣಿ ಸಂದರ್ಭ ಬರಲೆಂದು ಕಾಯುತ್ತಿದ್ದಳು. ಒಂದು ಸಾ ಅಳುವುದನ್ನು ನೋಡಿ ಬೇಜಾರುಗೊಂಡ ಬೇರೆ ದೇಶದ ಬೇರೆ ದೇಶದ ಒಬ್ಬ ವ್ಯಕ್ತಿ ಅವರ ರಾಜ್ಯಕ್ಕೆ ಬಂದಾಗ ಅದನ್ನು ಕಂಡ ರಾಣಿ ನಡೆದ ಘಟನೆ ಎಲ್ಲ ಹೇಳಿ ಅಳುತ್ತಾಳೆ. ರಾಣಿಯ ಜೊತೆ ಒಳ ಒಪ್ಪಂದ ಮಾಡಿ ಕೊಳ್ಳುತ್ತಾನೆ. ಬೇರೆ ದೇಶದ ವ್ಯಕ್ತಿ ರಾಣಿಗೆ, ನಾನು ನೀನು ಹೇಳುವುದೆಲ್ಲ ಮಾಡುವೆ, ಆದರೆ ನಿನ್ನು ನನ್ನ ರಾಣಿ ಆಗಬೇಕು ಎಂದು ಹೇಳುತ್ತಾನೆ. ಅದಕ್ಕೆ ರಾಣಿ ತಂದೆಯ ಸಾವಿಗೆ ಸೇಡು ತೀರಿಸಿಕೊಳ್ಳಲು ಒಪ್ಪಿಕೊಳ್ಳುತ್ತಾಳೆ. ಒಂದು ಸಾರಿ ರಾಜ ತಮ್ಮ ವಿರುದ್ಧ ದೇಶದ ಜೊತೆ ಯುದ್ಧ ಸಾರುತ್ತಾನೆ. ರಾಜ ಯುದ್ಧ ಸಾರಿ ದೇಶದ ರಾಜ ಒಂದು ವರ್ಷದ ಮೊದಲು ರಾಜನ ಹೆಂಡತಿ ಜೊತೆ ಮಾತಾಡಿ ಹೋದ ವ್ಯಕ್ತಿ ಆಗಿರುತ್ತಾನೆ. ಅದನ್ನು ಅರ್ಥೈಸಿಕೊಂಡ ರಾಣಿ ಅವನ ಜೊತೆ ಸೇರಿ ಸಂಚನ್ನು ರೂಪಿಸುತ್ತಾಳೆ. ಮರುದಿನ ಯುದ್ಧ ಪ್ರಾರಂಭ ಆಗುತ್ತದೆ. ಯುದ್ಧ ಪ್ರಾರಂಭ ಆದ ಮೂವತ್ತು ನಿಮಿಷಕ್ಕೆ ರಕ್ತ ವಾಂತಿ ಮಾಡಲು ಪ್ರಾರಂಭ ಮಾಡುತ್ತಾನೆ ರಾಜ. ಅವನಿಗೆ ವಿಚಿತ್ರ ಅನ್ನಿಸುತ್ತದೆ. ವಿಚಾರ ಮಾಡಲು ಪ್ರಾರಂಭ ಮಾಡುತ್ತಾನೆ ರಾಜ. ರಾಣಿ ತನ್ನ ಕೆಲಸವನ್ನು ಸೂಕ್ಷ್ಮವಾಗಿ ಮಾಡಿ ಮುಗಿಸಿರುತ್ತಾಳೆ. ಏನೆಂದರೆ ರಾಜ ಯುದ್ಧಕ್ಕೆ ಬರೋವಾಗ ಕೊಟ್ಟ ಹಾಲಿನಲ್ಲಿ ಭಯಾನಕ ವಿಷ ಹಾಕಿ ಕೊಟ್ಟಿರುತ್ತಾಳೆ. ಕುಡ್ಡಿದ ಹಾಲನ್ನು ನೆನೆಸಿಕೊಂಡ ರಾಜ ತಾನು ಮಾಡಿದ್ದ ಪಾಪ ಎಲ್ಲಾ ನೆನೆಸಿಕೊಂಡು ರಾಜ ಯುದ್ಧ ಭೂಮಿಯಲ್ಲಿ ಪ್ರಾಣ ಬಿಟ್ಟನು. ರಾಣಿ ತನ್ನ ಸೇಡನ್ನು ತೀರಿಸಿಕೊಂಡಳು.